ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರ ಅಂತ ಅನ್ಕೋತಾ ಮೂರನೇ ದಿನದ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Welcome to Harsha official my YouTube channel. So friends, ಇವಾಗ ಬಟ್ಟೆ ಒಗೆದು ಇವಾಗ ತಾನೇ ಒಣಗಾಕೋಣ ಅಂತ ಬರ್ತಿದ್ದೀನಿ. ಸೊ ತುಂಬಾ ಬಟ್ಟೆ ಇದೆ, ಬರೀ ಸ್ವಲ್ಪ ಮಾತ್ರ ಒಗೆದಿದ್ದೀನಿ, ಇನ್ನು ನಾಳೆ ಸ್ವಲ್ಪ ಒಗಿಬೇಕು. ಸೊ ರೆಸ್ಟ್ ತಗೊಂಡು ತಗೊಂಡು ಒಗೆಯೋಣ ಅಂತ ಹೇಳಿ ಒಂದೇ ಸಲ ಆದರೆ ಟೈಮಾಗಿ ಹೋಗ್ಬಿಡುತ್ತೆ ಅಂತ ಇವಾಗ ಆಲ್ರೆಡಿ 4 ಗಂಟೆ ಆಗಿದೆ. 4 ಗಂಟೆ ಮೇಲೆ ವ್ಲಾಗನ್ನು ಸ್ಟಾರ್ಟ್ ಮಾಡಿಕೊಂಡೆ ಇವತ್ತು. ಏಕೆಂದರೆ ನಿಜವಾಗ್ಲೂ ನನ್ನ ಟೈಮ್ ರೂಟೀನ್ ಆಗ್ತಾನೇ ಇಲ್ಲ, ವ್ಲಾಗ್ ಮಾಡ್ಕೊಳ್ಳೋಕ್ಕೂ ಆಗ್ತಾಯಿಲ್ಲ, ಅಷ್ಟು ಬ್ಯುಸಿ ಇದ್ದೀನಿ ಈ ಸಲ. ಏಕೆಂದರೆ ಪುನಿ ಬೇಗನೆ ಹೋಗ್ಬಿಡ್ತಾರೆ, ಹಂಗಾಗಿ.
ರಾತ್ರಿ ಬರಕ್ಕ ಇಲ್ಲ, ನನಗೆ ಬರಲ್ಲ. ನಾನು ಒಂದೊಂದು ದಿವಸ ಬರ್ತೀನಿ. ನಾನೇ.
ಒಬ್ಬನೇ ಆಟ ಆಡು, ಪಾರ್ಕಿಗೆ ಹೋಗೋಣ ಸ್ನಾನ ಮಾಡಿ. ತುಂಬ ದಿನ ಆದಮೇಲೆ ಪಾರ್ಕಿಗೆ ಹೋಗ್ತಾ ಇದ್ದೀವಿ. ಈಗ ಫ್ರೆಶ್ ಅಪ್ ಆಗಿ ಪಾರ್ಕಿಗೆ ಹೊರಟ್ವಿ ನಾನು ನನ್ನ ಮಗ.
ಏನು ಏನು ನೋವಾಗ್ತಿರೋದು? ಓಹೋ ಡೌರಾಜ, ಇನ್ನು 2 ನಿಮಿಷ ನಡೆದಿಲ್ಲ, ಅಲ್ಲಿ ನೋವಾಗ್ತಿದ್ಯಾ? ಏನು ಪಾರ್ಕಿಗೆ ಬಂದು ಫ್ರೆಂಡ್ಸ್ ನಾವು ಅಲ್ವೇನು ಮಗನೇ? ಎಲ್ಲಿಗೆ ಬಂದು? ಖುಷಿ ಖುಷಿ ಅಲ್ವಾ? ಎಷ್ಟು ಖುಷಿ? ಅಪ್ಪರ ಖುಷಿ, ಅಪ್ಪರ ಖುಷಿ ನನ್ನ ಮಗಂಗೆ.
ನಿಜವಾಗ್ಲೂ ಈ ಪಾರ್ಕ್ ತುಂಬಾ ಚೆನ್ನಾಗಿದೆ. ಇಲ್ಲಿ ರಾಜಾಜಿನಗರಲ್ಲಿ ಇರೋರಿಗೆಲ್ಲರಿಗೂ ಗೊತ್ತಿರುತ್ತೆ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ನನಗಂತೂ ಪರ್ಸ್ನಲಿ ತುಂಬ ಇಷ್ಟ ಆಯಿತು. ಪುನರ್ವು ಕೂಡ ಸಖತ್ ಎಂಜಾಯ್ ಮಾಡ್ತಾನೆ. ಇವಾಗ ಜೋಕಾಲಿ ಫ್ರೀ ಆಗಿತ್ತು. ಈ ಜೋಕಾಲಿ ಫ್ರೀ ಆಗಿರೋದೇ ರೇರು. ಇವತ್ತು ಯಾಕೋ ಎರಡೂ ಫ್ರೀ ಆಗಿದ್ದು ನಾವು ಬಂದಾಗ ಆರಾಮಾಗಿ ಆಟ ಆಡ್ತಾ ಇದ್ದ. ಜೋಕಾಲಿ ಹತ್ತಿದ್ರೆ ಸಾಕು ಬರೋದೇ ಇಲ್ಲ ಅಂತಾನೆ.
ಹೌದು ಮಗನೇ, ಗುಡ್ ಬಾಯ್ ನನ್ನ ಮಗ.
ಇವತ್ತಂತೂ ಇದು ಅರ್ಧ ಪಾರ್ಕ್ ಅಷ್ಟೇ ನೋಡಿದ್ವಿ. ಇವತ್ತು ಇಡೀ ಪಾರ್ಕ್ ನೋಡ್ಕೊಂಬಂದ್ವಿ. ನಾನು ನನ್ನ ಮಗ ಹೋಗಿ ಸುತ್ತಾಡಿಕೊಂಡು ಆ ಕಡೆ ಎಲ್ಲ ಹಿಂದೆ ಎಲ್ಲ ಹೋಗೇ ಇರಲಿಲ್ಲ. ತುಂಬ ಚೆನ್ನಾಗಿದೆ. ಇವಾಗ ಈ ಜಾರಬಂಡಿ ಹತ್ರ ಬಂದಿದ್ದಾನೆ. ಜಾಸ್ತಿ ಹೊತ್ತು ಇವತ್ತು ಜೋಕಾಲಿಲೇ ಆಟ ಆಡ್ದ. ಬಾರೋ ಆ ಕಡೆ ಹೋಗೋಣ ಅಂದ್ರೂ ಇಲ್ಲ, ನಾನು ಜೋಕಾಲಿಲೇ ಆಡ್ತೀನಿ ಅಂತ ಹೇಳಿ ಆಗ್ತಾ ಇದ್ದ. ಸ್ವಲ್ಪ ಹೊತ್ತು ಈ ಥರದ್ದು ಚೆನ್ನಾಗಿ ಆ್ಯಕ್ಟಿವಾಗಿ ಆಟ ಆಡ್ತಾನೆ ಅಂತ ಆಮೇಲೆ ಪೂಸಿ ಹೊಡೆದು ಈ ಕಡೆ ಕರ್ಕೊಂಬಂದೆ. ಈ ಕಡೆ ಕರ್ಕೊಂಬಂದರೆ ಇವನು ಆಡ್ತಾನೆ ಇಲ್ಲ. ಯಾಕೆ ಅಂತಂದರೆ ಅಲ್ಲೊಂದು 4-5 ಜನ ಮಕ್ಕಳು ತರಲೆ ಮಾಡ್ತಾಯಿದ್ರು. ಒಬ್ರ ಮೇಲೆ ಒಬ್ಬರು ಬಿದ್ಕೊಂಡು ಇದು ಮಾಡ್ತಾಯಿದ್ರು. ಅವ್ರು ಜಾರ್ತಾನೂ ಇರಲಿಲ್ಲ. ಹಿಂಗೆ ಆಪೋಸಿಟ್ ಹತ್ತುತ್ತಾರೆ, ಆ ಹತ್ತ ಕಡೆ ಹತ್ತಲ್ಲ. ಯಪ್ಪ ಎಷ್ಟು ತರಲೆ ಮಾಡ್ತಾರೆ ಅಂದರೆ ಮಕ್ಳುಗಳು ನಿಜವಾಗ್ಲೂ ಅವ್ರು ಆಡೋದಕ್ಕೆ ಏನಾದರೂ ಮಾಡ್ಕೊಂಡ್ರೆ ಅಂತ ನನಗೆ ಭಯ ಆಗ್ತಿರುತ್ತೆ. ನೋಡಿದ್ರೆ ನಾನಂತೂ ಈ ಜಾಸ್ತಿ ಮಕ್ಳು ಇರೋ ಕಡೆ ಬಿಡೋದೇ ಇಲ್ಲ. ಯಾಕೆಂದರೆ ಫುಲ್ ತರಲೆ ಮಾಡ್ತಾಯಿರ್ತಾರೆ. ಜೋಕಾಲಿನ ಜೋರಾಗಿ ಆಡ್ಬರ್ತಾರೆ. ಅಕಸ್ಮಾತ್ ಅಡ್ಡ ಸಿಕ್ಕಿದ್ರೆ ಅಷ್ಟೇ ಕತೆ. ಮಕ್ಳಿಗೇನು ಗೊತ್ತು, ಆಡ್ಬಿಡ್ತಾರೆ. ಆಮೇಲೆ ಅನುಭವ್ಸೋದು ನಾವೇ ತಾನೇ, ನಮ್ಮ ಎಚ್ಚರಿಕೆ ನಾವು ಇರಬೇಕು. ಸೊ ನಿಧಾನಕ್ಕೆ ಹತ್ತಿಸ್ದೆ ಅವನನ್ನಂತೂ. ಪೂಸಿ ಹೊಡೆದು ನೋಡಿ ಎಷ್ಟು ಸಿಟ್ಟು ಮಾಡ್ಕೋತಾನೆ.
ನಿಧಾನ ನಿಧಾನ, ಏಯ್ ಮುಂದೆ ನೋಡ್ಕೊಂಡತ್ತ.
ಬಾ ಮಗ್ನೆ, ನಿಧಾನ ಬಾ, ಇಲ್ಲೇ ಇಲ್ಲೇ ಏ ತರ್ಲೆ, ಬಾ ಇಲ್ಲಿ ಬಾ. ಹಾ ಎತ್ತ ಇಳಿ. ಗುಡ್ ಬಾಯ್. ಬಾ ಇಲ್ಲಾಸ್ ಬಾ, ಹತ್ತು ಇಲ್ಲ ಸತ್ತು ಮಗ್ನೆ. ಬಾಲ್ ಬರುತ್ತೆ, ಇಲ್ಲೇ ನಿಂತ್ಕೋಬೇಕು, ಹೋಗಂಗಿಲ್ಲ ಒಳಗಡೆ. ಫೋನಲ್ಲಿ ಬರುತ್ತಲ್ಲ ಆ ಥರ ಮಗ್ನೆ. ಹೋಗೋಣ? ಹಾಂ, ಹೋಗೋದಾ?
ತಡಿ ನೋಡ್ಬೇಕು ಯಾರ ನೀರು.
ಏನೇನೈತೆ ಅಂತ ಎಲ್ಲಿ ನೋಡ್ದಲ್ಲ, ಆಯ್ತು ಇನ್ನು ಹೋಗೋದು. ಬಂತು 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 ಬಾಲು, ಅದಕ್ಕೆ ಹೇಳಿದ್ದೆ ನಾನು ಬಾಲ್ ಬರುತ್ತಿಲ್ಲಿ ಅಂತ.
ಅಯ್ಯೋ, ನನಗಂತೂ ಈ ವಾಲಿಬಾಲ್ ನೋಡಿದಾಗ ನನ್ನ 10th ಬ್ಯಾಚೇ ನೆನಪಾಗುತ್ತೆ. ಇದೇ ಥರ ಕಾರ್ನರು ನಮ್ಮ ಹೈಸ್ಕೂಲಲ್ಲಿ, ಇದೇ ಥರ ಕಾರ್ನರಲ್ಲಿ ಗಿಡಗಳೆಲ್ಲ ಇದ್ದು ಇದೇ ಥರ ವಾಲಿಬಾಲ್ ಕೋರ್ಟ್ ಮಾಡಿಕೊಂಡು ಆಟ ಆಡ್ತಾಯಿದ್ವಿ. ಬಟ್ ನಂದು ಒಂದು ಸ್ವಲ್ಪ ರೌಡಿಸಮ್ಮು ನಮ್ಮ 10th ಬ್ಯಾಚಲ್ಲಿ. ನನಗೆ ಸರ್ವ್ ಬರಬೇಕು ಅಂತ ಹಠ ಮಾಡಿಕೊಂಡು ಯಾರದೇ ಸರ್ವ್ ಇದ್ದರೂ ನಾನೇ ಸರ್ವ್ ಮಾಡ್ತಾಯಿದ್ದೆ, ಆ ಥರ ಆಡ್ತಾಯಿದ್ದೆ. ಅಂದರೆ ನನಗೆ ಜಾಸ್ತಿ ಆಡೋಕೆ ಬರ್ತಿರ್ಲಿಲ್ಲ, ಸರ್ವ್ ಮಾಡೋಕೆ ಮಾತ್ರ ಚೆನ್ನಾಗಿ ಬರ್ತಾಯಿತ್ತು. ಅಯ್ಯೋ, ನೋಡಿದ್ರೆ ನನಗಂತೂ ನಗುನೇ ಬರ್ತೈತೆ. ಫುಲ್ಲು ಒಂಥರ ಮಾಸಾಗಿತ್ತು ನಮ್ಮ ಇದಂತೂ 10th batch ಅಂತೂ ಫುಲ್ಲು ಒಂಥರ ಚೆನ್ನಾಗಿತ್ತು. ಈ ಪಾರ್ಕ್ ನೋಡಿದಾಗೆಲ್ಲ ನನಗೆ ಹೈಸ್ಕೂಲ್ಗೆ ನೆನಪು ಬರುತ್ತೆ.
ಮನ್ಸೇ ಇಲ್ಲ ಫ್ರೆಂಡ್ಸ್ ನನ್ನ ಮಗಂಗೆ. ಚಿನ್ನು ಯಾಕವ್ವ ಹೋಗೋಣ ಮನೆಗೆ? ಮನ್ಸೇ ಇಲ್ಲ ಹೋಗಕ್ಕೆ. ಇಲ್ಲೇ ಇರೋಣ ಇಲ್ಲೇ ಇರೋಣ, ಸ್ವಲ್ಪ ಹೊತ್ತು ನೋಡೋಣ ಅಂತಾನೆ. ಬಾ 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 ಬಾ. ಸಖತ್ತಾಗಿದೆ ಪಾರ್ಕ್ ಮಾತ್ರ. ಬಾ ಬೇಗ ಬಾ, ನಿಧಾನ. ನಾನು ಅದಕ್ಕೆ ನಾನು ಹಿಡ್ಕೋತೀನಿ ಅಂದಿದ್ದು. ನಾನು ಹಿಡ್ಕೊಳ್ಳ? ನಾನು ಹಿಡ್ಕೊಳ್ಳ? ನಾನು ಹಿಡ್ಕೊಂತೀನಿ ಕೊಡೋ. ಅಯ್ಯೋ, ಶಕ್ತಿಶಾಲಿನ ನೀನು. ಬಾ.
ಸರಿ, ಬರ್ತಾ ಇದನ್ನು ಸೌತೆಕಾಯಿ ತೊಗೋಬೇಕಾಯ್ತು. ಅಂದರೆ ಪುನಿಗೆ ಬಾಕ್ಸಿಗೆ ಹಾಕ್ಕೊಡ್ತೀನಿ ಸೌತೆಕಾಯಿ ಹೆಸ್ರು ಕಾಳು. ಸೊ ಹಾಗಾಗಿ ಸೌತೆಕಾಯಿ ಖಾಲಿ ಆಗಿತ್ತು, ಸೌತೆಕಾಯಿ ತರೋಣ ಅಂತ ಹೋದರೆ ನನಗೆ ಹಣ್ಣು ಬೇಕೇ ಬೇಕು ಅಂತ ಹೇಳ್ದ. ಮನೇಲಿ ಬಾಳೆಹಣ್ಣಿತ್ತು, ಆದರೂ ಕೂಡ ಬೇಡ ನನಗೆ ಇದೇ ಬೇಕು, ದಾಳಿಂಬೆನೇ ಬೇಕು ಅಂತ ಹೇಳಿ ಕೂತ್ಕೊಂಡ. ಅದು ಕೇಳಿದ್ರೆ 280 ಆಯಿತು, 280 ಅಂತ ಹೇಳಿದ್ರು ಕೆಜಿ. ಆದರೆ ಸಣ್ಣವು ಯಾವೂ ಇರಲಿಲ್ಲ, ಫುಲ್ ದಪ್ಪ ಸೈಜಿದ್ದು, ಒಂದೇ ಒಂದು 2ರಿಂದ 3/4 ಕೆಜಿ ಬರೋಷ್ಟು ಇತ್ತು. ಸೊ ಹಂಗಾಗಿ ನನ್ನ ಹತ್ರ ಫೋನ್ಪೇ ಬೇರೆ ಬ್ಯಾಲೆನ್ಸ್ ಇರಲಿಲ್ಲ, ಕಡಿಮೆ ಇತ್ತು. ಆಮೇಲೆ ಅಯ್ಯೋ ಅವ್ರ ಪಪ್ಪಗೆ ಫೋನ್ ಮಾಡಿಕೊಡು, ನಮ್ಮ ಪಪ್ಪಗೆ ಹೇಳ್ತೀನಿ ಅಂತ ಹೇಳಿ ಫೋನ್ ಮಾಡಿಸ್ಕೊಂಡು ದುಡ್ಡು ಹಾಕಿಸ್ಕೊಂಡು ತೊಗೊಬಂದ. ನೋಡಿ ಇಲ್ಲಿ ಓಪನ್ ಮಾಡೋವಷ್ಟು ತಾಳ್ಮೆ ಇಲ್ಲ, ಅಳ್ತಾ ಇದ್ದಾನೆ. ಆಮೇಲೆ ಹೋಗು ಹ್ಯಾಂಡ್ ವಾಶ್ ಮಾಡ್ಕೊಂಬ ಅಂತ ಹೇಳಿ ಕೈ ತೊಳಸ್ಕೊಂಬಂದು ಕುಯ್ ಕೊಡ್ತಾ ಇದ್ದೀನಿ ಇವಾಗ.
ಗದೆ ಏನಿದೆ? ಅದು ಗದೆನಾ? ದಾಳಿಂಬೆ ಬೇಕೇ ಬೇಕಾ ನಿಮಗೆ?
ನಿನಗೋಸ್ಕರ ತಂದಿರೋದು ಬಾ, ನೀನೆ ತಾನೇ ಕೇಳಿದ್ದು. ಪಪ್ಪ ದುಡ್ಡು ಹಾಕೊಂದಕ್ಕೆ ಹ್ಞೂ ಅಂದ್ಬಿಟ್ರಾ?
ಅಮ್ಮ ಯಾಕಮ್ಮ?
ಈಗ ಏನಂತ ಕಲ್ತಿದ್ದಾನೆ ಗೊತ್ತಾ ಫ್ರೆಂಡ್ಸ್, ದುಡ್ಡಿಲ್ಲ ಅಂತಂದ್ರೆ ಪಪ್ಪಗೆ ಫೋನ್ ಮಾಡೋದ್ರೆ ಸಾಕು, ಅವ್ರ ಪಪ್ಪಗೆ ಫೋನ್ ಮಾಡ್ಕೊಟ್ರೆ ಪಪ್ಪ ನಾನು ದುಡ್ಡು ತಗೋ, ಸಾರಿ ಹಣ್ಣು ತಗೋಬೇಕು ದುಡ್ಡು ಹಾಕು ಅಂತ ಹೇಳ್ಬಿಟ್ಟು ಫೋನ್ ಮಾಡ್ಬಿಡ್ತಾನೆ. ಕೇಳಿದ್ದೆ ಆಗ್ಬೇಕು. ಚಿನ್ನೋ ಬಾ ಈ ಕಡೆ ಬಾ, ಫೋನ್ ಬೀಳುತ್ತೆ. ಸೌತೆಕಾಯಿ ಹೋಗುತ್ತೆ ಹಾಳಾಗಿ. ಏ ಕೋತಿ, ಸೌತೆಕಾಯಿ 50 ರೂಪಾಯಿ ಕೆಜಿ. ಇವೆರಡಕ್ಕೆ 148 ರೂಪಾಯಿ ತಗೊಂಡ್ರು. ಏನ್ ಬಂಗಾರಿ 150 ಅನ್ಕೊಳ್ಳಿ, ಇನ್ನೇನು 2 ರೂಪಾಯಿ. ಸಿಕ್ಕಾಪಟ್ಟೆ ಹಣ್ಣು ಕಾಸ್ಟ್ಲಿ. ಈಗಿನ ಮಕ್ಕಳು ಬಂಗಾರ ಬಿಡ್ತಾನ ನೋಡೋದೇ ಇಲ್ಲ, ಕಾಸ್ಟ್ಲಿನೇ ಅನ್ಬೇಕು. ನಾವ್ ಹಿಂಗಿರ್ಲಿಲ್ಲ ಚಿನ್ನು. ನಾವು ಪುಟ್ಟ ಪಪ್ಪು ಇದ್ದಾಗ ಹಾವು ಬಿಸಪ್ಪರು ಏನು ಕೊಡಿಸ್ತಿರ್ಲಿಲ್ಲ, ನಾವು ಕೇಳ್ತಾನೂ ಇರ್ಲಿಲ್ಲ ಗೊತ್ತಾ. Wow, so beautiful. ಅಯ್ಯೋ ಅಯ್ಯೋ ಅಯ್ಯೋ, ಏನೇ ಕೊಡಿಸ್ಲಿ ಕೊಡ್ಸೇ ಇರ್ಬೇಕು ಅನ್ನೋ ರೇಂಜಿಗೆ ಆಡ್ತಾನೆ. ಇವಾಗ ಅರ್ಧ ತಿನ್ನು, ಬೆಳಗ್ಗೆ ಅರ್ಧ ತಿನ್ನು, ಓಕೆ?
ಅಮ್ಮ ನಾನು ಹಾಲ ತಿನ್ಬೇಕು.
ಅಷ್ಟು ಇವತ್ತೇ ತಿನ್ಬಾರ್ದಿದ್ರಲ್ಲ, ಅರ್ಧ ನಾಳೆ, ಇದು ನಾಡಿದ್ದು.
ಅಮ್ಮ ಅಮ್ಮ ಹಾಲ ತಿನ್ಬೇಕು ನಾನು.
ಓಕೆ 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 ತಿನ್ನು. ಸೊ ಎಲ್ಲಿಗೆ ವಾವ್, ಸಖತ್ತಾಗಿದೆ ಫ್ರೂಟ್, ಫುಲ್ ರೆಡ್ ಇದೆ. ಈ ತರ ತಿನ್ಸಿದ್ರೆ ಕೆಮ್ಮತ್ತಲ್ಲ ಫ್ರೆಂಡ್ಸ್, ಮತ್ತೆ ಒಳ್ಳೇದು ಅಲ್ವಾ ಮಗನೇ? ನಾಳೆ ಪಲಾವ್ ಮಾಡ್ತೀನಲ್ಲ, ಮೊಸರು ಬಜ್ಜಿಗೆ ಸ್ವಲ್ಪ ಹಾಕೋಣ ಆಯ್ತಾ? ನಾಳೆ ಪಲಾವ್ ಮಾಡೋಣ. ನಾಳೆ ಮಸಾಲೆ ಕಡಿಮೆ ಹಾಕಿ ಮಾಡಬೇಕು ಮಗನೇ. ನಿಮ್ಮ ಪಪ್ಪುಗೆ ಮಸಾಲೆ ಜಾಸ್ತಿ ಆಯ್ತೆ ಅಂತ ಎದೆ ಉರಿತೈತಂತೆ. ನಾಳೆ ಏನು ತಿಂಡಿ ಮಾಡೋದು, ಚಿತ್ರಾನ್ನ ಮಾಡ್ಲಾ ಇದು ಮಾಡ್ಲಾ ಅಂತ ಯೋಚನೆ ಮಾಡ್ತಿದ್ದೀನಿ. ಏನು ಮಾಡಲಿ ಬಂಗಾರ?
ನಾಳೆ ದೋಸೆ ಮಾಡು.
ದೋಸೆನಾ? ಇವತ್ತು ಇಡ್ಲಿ ಮಾಡಿದ್ನಲ್ಲ ಬಂಗಾರ.
ಇಡ್ಲಿನ ತಿನ್ನಂಗಿಲ್ಲ.
ನಾಳೆ ಏನು ಮಾಡೋಣ ಹೇಳು? ದೋಸೆ ಬಿಟ್ಟು ಬೇರೆ ತಿಂಡಿ ಹೇಳು. ಏನು ಮಾಡೋದು? ಏನು ಮಾಡೋದು ಬಂಗಾರಿ?
ಅಯ್ಯೋ, ಪಾಸ್ತಾ ಮಾಡು.
ಹಾಂ, ಪಾಸ್ತಾ ಮಾಡೋದಾ?
ಪಾಸ್ತಾ.
ಪಾಸ್ತಾ ಬೆಳಗ್ಗೆ ಮಧ್ಯಾಹ್ನ ತಿನ್ನಕ್ಕಾಗಲ್ವ ಮಗನೇ? ಪಾಸ್ತಾ ಹೆಂಗ್ ಮಾಡೋದು? 2 ಟೈಮ್ ತಿನ್ನಕ್ಕಾಗಲ್ವಲ್ಲ. ನಾಳೆ ನಿಂಗೆ ಒಬ್ನಿಗೆ ಪಾಸ್ತಾ ಮಾಡ್ಕೊಡ್ತೀನಿ, ಓಕೆನಾ? ಪಪ್ಪುಗೆ ಏನಾದರೂ ಚಿತ್ರಾನ್ನ ಅಥವಾ ಇದನ್ನ ಪಲಾವ್ ಮಾಡ್ಕೊಡ್ತೀನಿ, ಓಕೆನಾ?
ಐದು ಮಾಮೂಗೆ.
ವಿನಿಕ್ ಮಾಮೂಲು ಪಲಾವ್ನ ಚಿತ್ರಾನ್ನ ಪಪ್ಪುಗೆ ಮಾಡಿದ್ದೆ ತಿಂತಾನ ಅವನು, ಆಯ್ತಾನಾ? ನಿಂಗೆ ಪಾಸ್ತಾ ಮಾಡ್ಕೊಡ್ತೀನಿ, ಓಕೆ? ಓಕೆ.
ಐದು ಹೊಟ್ಟೆ ಬಿಟ್ಟಿರ್ತೀನಿ.
ಏನಂತ?
ಅಂತವ ಪಾಸ್ತಾ ಐತೆ, ಬಲಿ ಬಲಿ ಪರವಿತಂತ ಹಂಗೆ.
ಜಾಣ ನನ್ನ ಮಗ. ವಾವ್, ಇಷ್ಟು ಬ್ಲ್ಯಾಕ್ ಇದೆ. ಈ ಥರ ಇರಬೇಕು ಮಗನೇ, ಯಾವಾಗ ಕೆಮ್ಮತ್ತಲ್ಲ. ಈ ಥರ ಇದ್ರೆ ಕೆಮ್ಮತ್ತಲ್ಲ.
ಅಮ್ಮ ಈ ತರ ಅಮ್ಮ ಇರು ಕೆಮ್ಮತ್ತಲ್ಲ.
ಕೆಮ್ಮತ್ತಲ್ಲ. ವೈಟ್ ವೈಟ್ ಇದ್ರೆ ಕೆಮ್ಮತ್ತತ್ತೆ. ಸಾಕು, ಇದು ನಾಳೆ ತಿನ್ನುವಂತ ಇಷ್ಟ ಆಯ್ತಾ?
ಅಮ್ಮ ಅಮ್ಮ ಪಪಾಯನು ಕೆಮ್ಮತ್ತಲ್ಲ.
ಪಪ್ಪಾಯನೂ ಕೆಮ್ಮತ್ತಲ್ಲ.
ಅಮ್ಮ ಅವನೇ.
ಈಗ ಬಾಸು ತಿಂತಾ ಇದ್ದಾರೆ. ಅಲ್ಲೆಲ್ಲ ರೆಡ್ ಆಗಿಬಿಟ್ಟಿದೆ. ಈ ಥರ ತಿಂದ್ರೇನು ಕೆಮ್ಮತ್ತಲ್ಲ, ಫುಲ್ ರೆಡ್ ಇದ್ದರೆ ಕೆಮ್ಮೇನು ಹತ್ತಲ್ಲ. ಬಟ್ ವೈಟ್ ವೈಟ್ ಇದ್ದರೆ ಅದು ಮಕ್ಳಿಗೆ ಕೆಮ್ಮತ್ತು ಬಿಡುತ್ತೆ. ದಾಳಿಂಬೆನೂ ಒಳ್ಳೆಯದೇ, ಬಟ್ ಆದರೆ ಕಾಸ್ಟ್ಲಿ ಆಗಿಬಿಡ್ತು. ಸೊ ನಾನು ಸೌತೆಕಾಯಿ ಹೆಚ್ಕೊಂಡು ಈ ಥರ ಉಪ್ಪು ಖಾರ ಹಾಕ್ಕೊಂಡು ತಿಂತಿರ್ತೀನಿ. ಅಂದರೆ ಪುನಿ ತೋರಿಸ್ಕೊಟ್ಟಿದ್ದು, ನನಗೂ ಇದು ಐಡಿಯಾ ಗೊತ್ತಿರಲಿಲ್ಲ. ಸಖತ್ತಾಗಿರುತ್ತೆ ಮಾತ್ರ ಟೇಸ್ಟು, ಸಖತ್ ಸೂಪರಾಗಿರುತ್ತೆ. ತಿಂತಾನೆ ತಿಂತಾನೆ ಇರಬೇಕು ಅಂತ ಅನಿಸುತ್ತೆ. ಬಟ್ ನನಗೆ ಯಾಕೋ ಮೈ ಕಡ್ತ ಸ್ಟಾರ್ಟ್ ಆಗಿದೆ. ಸೊ ಹಾಗಾಗಿ ಸಿಕ್ಕಾಪಟ್ಟೆ ಮೈ ಕಡ್ತ, ಅದಕ್ಕೆ ಡ್ರೈ ಸ್ಕಿನ್ ಆಗಿರ್ಬೋದು ಅಂತ ಹೇಳಿ ಸ್ವಲ್ಪ ನೀರು ಸೌತೆಕಾಯಿ ಎಲ್ಲ ಜಾಸ್ತಿ ತಿಂತಾಯಿದ್ದೀನಿ ಇತ್ತೀಚೆಗೆ. ನನ್ನ ಮಗನ ಆ್ಯಕ್ಟಿವಿಟೀಸ್ ನೋಡಿ ಎಷ್ಟು ಚೆನ್ನಾಗಿ ಮಾಡ್ತಾನೆ ಅಂತ. ನಾನು ಈ ಥರ ಮಾಡೋದ್ರಲ್ಲೆಲ್ಲ ಸಪೋರ್ಟ್ ಮಾಡ್ತೀನಿ. ಅಂದರೆ ತೋರಿಸ್ಬಿಟ್ಟು ಅವನಿಗೆ ಸೂಪರ್ ಸೂಪರ್ ಅನ್ನಬೇಕು. ಅವ್ನು ತೋರಿಸಿದ ತಕ್ಷಣವೇ ಅಮ್ಮ ಸಖತ್ತಾಗಿತ್ತಾ ಅಂತಂದರೆ ಹ್ಞೂ ಮಗನೇ ಸೂಪರ್ ಸೂಪರ್ ಅನ್ನಬೇಕು. ನೋಡಿ ಯಾವ ಥರ ಜೈಂಟ್ ಮಾಡ್ತಾನೆ ಅಂತ ನನಗೆ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿ ಎತ್ತಿನ ಗಾಡಿನ ಮಾಡ್ತಾನೆ. ಚೆನ್ನಾಗಿದ್ಯಾ ಅಮ್ಮ, ಚೆನ್ನಾಗಿದ್ಯಾ ಅಮ್ಮ ಅಂತ ಹೇಳಿ ಹೇಳಿ ಇದು ಮಾಡ್ತಾ ಇರ್ತಾನೆ. ಸೊ ಸೂಪರ್ ಮಗನೇ ಅಂದರೆ ಅವನಿಗೆ ಒಂಥರ ಖುಷಿ.
ಬರ್ತಾರಲ್ಲ ಅವಾಗ ಕಾಪಾಡು ಕಾಪಾಡು ಅಂತ ನಾನು ಬಂದ್ಕೆ ಬರ್ತಾನೆ. ಇನ್ನು ಹೊಡಿತೀರು ಸರಿಯಾಗತ್ತಾ? ಆಯಿತು, ಇದು ನನ್ನ ಪೆನ್.
ಇದೇ ನಿನ್ನ ಪ್ಲ್ಯಾನಾ? ನಾಯಿ ಇದು, ನಾಯಿ, ನಮ್ಮನೆ ನಾಯಿ.
ನಮ್ಮನೆ ಅಲ್ಲ.
ನೀನು ಹೇಳಿದ್ದು, ನಾನು ಇದನ್ನೆಲ್ಲ ಹೇಳಿದ್ದು.
ಯಾರು?
ನಿನ್ನ ನಿಮ್ಮೂರು ಯಾವುದು? ಅದೇ ಯಾಕೆಲ್ಲ ಅದಕ್ಕೊಂದು ಅನ್ನೋದು.
ಅಮ್ಮ.
ಫ್ರೆಂಡ್ಸ್, ಅಡುಗೆ ಮಾಡಬೇಕು. ಕಡಲೆಕಾಳು ಸಾರು ಮಾಡಿದ್ದೆ ಬೆಳಗ್ಗೆ ಇಡ್ಲಿಗೆ, ಅದೇ ಸಾಂಬಾರಿತ್ತು, ಅದಕ್ಕೆ ಅನ್ನ ಮುದ್ದೆ ಮಾಡ್ತೀನಿ. ಈಗ 8 ಗಂಟೆ ಆಯಿತು, ಎಲ್ಲ ಸಾರಿ 8:30 ಆಗೋಯ್ತು. ಈಗ ಮುದ್ದೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಫೋನ್ ಮಾಡ್ತೀನಿ ಪುನಿಗೆ ಎಷ್ಟೊತ್ತಾಗುತ್ತೆ. ವಿನಿ ಪುನಿ ಇಬ್ರಿಗೂ ಫೋನ್ ಮಾಡಿ ಕೇಳ್ತೀನಿ ಎಷ್ಟೊತ್ತಾಗುತ್ತೆ ಅಂತ.
ಅಯ್ಯೋ ಅಮ್ಮ, ನನ್ನ.
ನಾವೇನೇನು ನಾನು ಯಾವಾಗ ಹೇಳ್ದೆ ನಿಂದನ ಅಂತ?
ಅಮ್ಮ.
ಭಾರಿ ತರಲೆ ಮಾಡ್ತೀ ಕಣೋ. ನೈ ಅಯ್ಯೋ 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 ಅಯ್ಯೋ. ಸೊ ಬನ್ನಿ ಅಡುಗೆ ಮಾಡೋದು.
ಅಲ್ಲಾಚು ಅಲ್ಲಾಚು.
ಏಯ್ ಓಡೋಗ್ತೀರಾ ನಾಯಿ? ಮಾ ಏ ಅಡುಗೆ ಮಾಡು ಅಂತ ಹೇಳ್ಬೇಕಿತ್ತು.
ನೀರ್ಗೋಸ್ಕರ ಬಂದಿದ್ ಬಾ.
ಅಲ್ಲ ಮಾಡು ಅಂತ ಹೇಳಿದ್ರೆ ನಾನು ಮಾಡ್ತಿದ್ದೆ.
ನೀನ್ ಬೇರೆ ಹೋಗ್ಬೇಕು ಅಂದ್ರಲ್ಲ ಮೆಡಿಕಲ್.
ಮೆಡಿಕಲ್ಲಿಗೆ ಹೋಗಿ ಬರೋಣ, ನೀನು ಬರ್ಲಿ ಅಂತ ಕಾಯ್ತಿದ್ದೆ. ಏಯ್ ಹೀರಾ, ಎಲ್ಲೋಗ್ತಿ ಪುನರ್? ನೀವು ಬೆಳಗ್ಗೆನೆ ತರಬೇಕಾಯ್ತು, ಅದರಲ್ಲೇ ಮೇಂಟೈನ್ ಮಾಡೀವಿ. ವಿದ್ಯಾ ಪುನರ್ ವೆಹಿಕಲ್ ಬರುತ್ತೆ. ಸಾಕು ಸಾಕು ಬಾ. ಏಯ್ ಚಿನ್ನು, ಗಾಳಿ ನೋಡು, ತಣ್ಣ ಗಾಳಿ ಬೀಸ್ತೈತೆ ಇವತ್ತು. ನಡಿ ಚಿನ್ನು.
ನಾನು ಮೈ ಕಡ್ತಕ್ಕೆ ಒಂದು ವಾರದಿಂದ ಏನೇನೋ ಹೋಮ್ ರೆಮಿಡಿ ಮಾಡಿಕೊಂಡೆ, ಆದರೂ ಆಗಲಿಲ್ಲ. ಸೊ ಹಾಗಾಗಿ ಮೆಡಿಕಲ್ಗೆ ಮಾತ್ರೆ ತೊಗೊಂಬರೋಣ ಅಂತ ಹೋಗ್ತಾ ಇದ್ದೀನಿ. ಹಾಗೆ ಅಣ್ಣ ನೀರು ಹಿಡಿಯೋದಕ್ಕೂ ಹೆಂಗೆ ನೀರು ಬರುತ್ತೆ ಅದೆಲ್ಲ ಗೊತ್ತಿರಲಿಲ್ಲ ನನಗೆ. ನೋಡೋಣ, ಇಷ್ಟು ದಿನ ಇದ್ರೂ ನಾನು ನೋಡಿಲ್ಲ ಹೆಂಗೆ ಬರುತ್ತೆ ಅದು ನೀರು, ಒಂದು ಕಾಯಿನ ಎಲ್ಲಿ ಹಾಕೋದು ಅಂತ ಹೇಳಿ. ಅದಕ್ಕೆ ಒಂದು ವೀಡಿಯೋ ಮಾಡ್ಕೊತೀನಿ ತಡಿಯೋ ಅಂತ ಹೇಳಿ ವೀಡಿಯೋ ಮಾಡಿಕೊಂಡು ಮಾತ್ರೆ ತೊಗೊಬಂದು ಇವತ್ತಿನ ಬ್ಲಾಗ್ ಕೂಡ ಎಂಡ್ ಮಾಡ್ತಿದ್ದೀನಿ. ಚೆನ್ನಾಗಿ ಇವತ್ತಿನ ದಿನ ಹೋಯ್ತು ನನಗಂತೂ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಆಯಿತಾ. ಸಿಗ್ತೀನಿ ಮುಂದಿನ ವ್ಲಾಗ್ನೊಂದಿಗೆ. ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. Thank you so much.